ಜೊತೆಲೇ ಇದ್ಕೊಂಡು ಬೆನ್ನಿಗೆ ಚೂರಿ ಅಂತ ಹಾಕುವಂಥವ್ರಿಗೆ.
ನಯವಂಚಕರು ಅಂತೀರಿ.
ಜೊತೆಗಣ ಈಗ ನಂಬಿಸಿ ಮೋಸ ಮಾಡೋರು ಪಕ್ಕದಲ್ಲೇ ಇರ್ತಾರೆ. kanlish media ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಧುಸೂದನ್. ಇವತ್ತು ಆ್ಯಕ್ಚುಲಿ ಸ್ಯಾಂಡಲ್ವುಡ್ಡಲ್ಲಿ ಸಿನಿ ವೀಕ್ಷಕರು, ಸಿನಿ ಪ್ರೇಕ್ಷಕರು, ಕಲಾರಸಿಕರು ಎಲ್ಲ ಕಾಯ್ತಿರೋವಂಥ ಒಂದು cinema Martin cinema. So Martin cinema ಬಗ್ಗೆ ಮಾತಾಡೋದಕ್ಕೆ ಇವತ್ತು ನಾವು ಇಲ್ಲಿ ಕೂತಿದ್ದೀವಿ. ಸೊ ನಮ್ಮ ಜೊತೆ ಆ್ಯಕ್ಷನ್ ಪ್ರಿನ್ಸ್ dhruva sarja ಅವರಿದ್ದಾರೆ. ಅವ್ರನ್ನ ಫಸ್ಟು ಕಾರ್ಯಕ್ರಮಕ್ಕೆ welcome ಮಾಡ್ಕೋಣ. ಸರ್ ನಮಸ್ಕಾರ.
Thank you, thank you so much.
Jaya Anjaneya.
Jaya Anjaneya. ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಅಣ್ಣ, ಫಸ್ಟು ನಾನು ಟ್ರೈಲರ್ ನೋಡಿದ ತಕ್ಷಣ, ಒಂದು ಟೀಸರ್ ನೋಡಿದ ತಕ್ಷಣ, ಲುಕ್ ನೋಡಿದ ತಕ್ಷಣ ನಮ್ಮೆಲ್ಲರಿಗೂ ಫಸ್ಟ್ ಅಟ್ರಾಕ್ಟ್ ಆಗಿದ್ದು ಇಂಡಿಯನ್ ಅನ್ನೋ ಒಂದು ಟ್ಯಾಟು. ಸೊ ನನಗೆ ನಾನು ಮುಂಚೆಯಿಂದ ನೋಡ್ಕೊಂಬಂದ್ರೆ ಒಂದು ಸಿನಿಮಾದಲ್ಲಿ ಅರ್ಜುನ್ ಸರ್ಜಾ ಸರ್ ಕೈಯಲ್ಲಿ ನೋಡಿದೆ ಒಂದು ಇಂಡಿಯನ್ ಫ್ಲ್ಯಾಗ್ ಇರುವಂಥದ್ದು, ಈಗ ನಿಮ್ಮ ಕೈಯಲ್ಲಿ ಇಂಡಿಯನ್ ಅಂತ ಇರೋದು. ಸೊ ಏನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಇಷ್ಟಪಡ್ತೀರಾ?
ಸೊ ಇಂಡಿಯನ್ ಫ್ಲ್ಯಾಗ್ ಅಂಕಲ್ ಕೈ ಮೇಲೆ ಇರೋದು that is original.
ಹಾಂ, ಹೌದು
ಅವರು I think 80, 86, 87 ಆ ಪೀರಿಯಡಲ್ಲಿ ಹಾಕ್ಸಿರೋಂಥ ಟ್ಯಾಟೂ ಅದು. ಬಟ್ ಇದು ಈ ಇಂಡಿಯನ್ ಅಂತ ಹಾಕ್ಸಿರೋದು ಸಿನಿಮಾಗೆ. ಸೊ ಅದಕ್ಕೂ ಇದಕ್ಕೂ completely irrelevant. But yeah, India ಅಂದರೆ of course it is relevant to every Indian.
ಹೌದು.
Indian tattoo ಹಾಕಿರೋದ್ರ ಹಿಂದೆ ಒಂದು ಕಥೆನೇ ಇದೆ. ಮಾರ್ಟಿನಲ್ಲಿ ಸುಮ್ಮನೆನೂ ಇಲ್ಲ ಟ್ಯಾಟು, ಅದರಿಂದ ಒಂದು ಸ್ಟ್ರಾಂಗ್ ಒಂದು ಕಥೆನೂ ಇದೆ.
ಅಣ್ಣ, ಈಗ ಟ್ರೈಲರ್ ನೋಡಿದ ತಕ್ಷಣ ನಮಗೆಲ್ಲ ಅನಿಸಿದ್ದು ಫಸ್ಟು ಟೀಸರಲ್ಲೇ ಏನೊಂದು ಥಿಯೇಟ್ರಲ್ಲಿ ಟೀಸರ್ನ ಲಾಂಚ್ ಮಾಡಿದ್ರಿ, ಅದಾದ ತಕ್ಷಣ ಅಲ್ಲೊಂದು ಕ್ರೌಡ್ ಇತ್ತು. ಆ ಟೀಸರ್ ನೋಡಿದ ತಕ್ಷಣ ಒಂದು ಫೀಲ್ ಬಂದಿದ್ದು, ಇದು ನಿಜವಾಗ್ಲೂ ಕನ್ನಡ ಸಿನಿಮಾನಾ ಅನ್ನೋ ಒಂದು ಫೀಲ್ ಅಂತೂ ಕೊಡ್ತು. ಸೊ ಒಂದು ಹಾಲಿವುಡ್ ರೇಂಜಿಗೆ ಸಿನಿಮಾ ಮೇಕಿಂಗ್ ಇದೆ. ಸೊ ಮೇಕಿಂಗ್ ಬಗ್ಗೆ, ಮೇಕರ್ಸ್ ಬಗ್ಗೆ, ಕ್ಯಾಮ್ರಾ ವರ್ಕ್ ಬಗ್ಗೆ,
ಎಲ್ಲ ಮೇಕರ್ಸು, ಮೀನ್ ಎಲ್ಲ ಟೆಕ್ನಿಷಿಯನ್ಸು ಸೀನಿಯರ್ಸ್. ಸತ್ಯ ಹೆಗ್ಡೆ ಸರ್ ಆಗಿರ್ಬೋದು, ಮೋಹನ್ ಬಿಕೆರ್ sir, Murali master, Imran master, Ravi Varma ಅವರು, ರಾಮ್ ಲಕ್ಷ್ಮಣ್ ಅವರು, ನಮ್ಮ ರವಿ ಬಸ್ರೂರವರು, ಮಣಿ ಶರ್ಮಾ ಅವರು, ಪ್ರಕಾಶ್ ಸರ್ ಎಡಿಟರು, ಮಹೇಶ್ ಅವರು, ಪ್ರವೀಣ್ ಅವರು, ವಿಜಯ್ ಅವರು. ಸೊ ಸಾಕಷ್ಟು ಜನ ಟೆಕ್ನಿಷಿಯನ್ಸ್ ಸೇರ್ ಮಾಡಿರೋಂಥ ಸಿನಿಮಾ ಮಾರ್ಟಿನ್. ಸೊ ಡೆಫಿನೆಟ್ಲಿ ಇದು ಈ ಸಿನಿಮಾಗೆ ಹೀರೋ ಅಂತ ಯಾರು ಅಂತ ಕೇಳಿದ್ರೆ ನಾನು ನನ್ನ answer as an actor, as an audience, ಈ ಸಿನಿಮಾಗೆ ಹೀರೋ ಬಂದು ರವಿ ಬಸ್ರೂರ್ ಅವರು.
Music, ರೀ recordings.
Re recording definitely.
ಅಣ್ಣ, ಈಗ ನನಗೆ ಇವತ್ತು ಇಲ್ಲಿ ಬರಬೇಕು ಅಂತ ಅನ್ನಿಸ್ದಾಗ ಫಸ್ಟ್ ಇಂಪ್ರೆಷನ್ ಏನಂದರೆ, ನೀವು ಇಲ್ಲಿ ಈ ಜಾಗದಲ್ಲಿ ಮಾಡ್ತಾ ಇರೋದು, ಚಿರುವಣ್ಣವರ ಜಾಗದಲ್ಲಿ ಮಾಡ್ತಾ ಇರೋದು. ಸೊ ಪ್ರಮೋಷನ್ಸ್ ಎಲ್ಲ ಹೆಂಗೆ ನಡೀತಾ ಇದೆ, ಇಲ್ಲಿಂದ ಸ್ಟಾರ್ಟ್ ಆಗಿದೆ ಇವಾಗ?
ಇಲ್ಲೇ ಉಳ್ಕೊಳ್ಳೋದಲ್ವಾ ಬ್ರೋ, ಅಲ್ಲಿ ಇಲ್ಲಿಗೆ ಎಲ್ಲರೂ ಬರ್ತೀರ, ತೋಟದಲ್ಲಿ ಮಾಡೋಣ ಅಂತ ಅಷ್ಟೇ.
ನಮ್ಮ ಕರ್ನಾಟಕದಲ್ಲಿ
ಇವತ್ತಿಂದ ಸ್ಟಾರ್ಟ್ ಮಾಡಿರೋದು, ಅಗ್ರೆಸಿವ್ ಆಗಿ ಮಾಡ್ತಾಯಿದ್ದೀವಿ. ಆಗಲೇ ನೀವು ಕೇಳ್ದಂಗೆ ಇವತ್ತು ಇದು ಎಷ್ಟು ಚಾನಲ್ಸ್, 20 ಚಾನಲ್ ಮಾಡ್ತಾಯಿದ್ದೀವಿ ಒಂದು ದಿವಸಕ್ಕೆ. ಸೊ ಅಗ್ರೆಸಿವ್ ಪ್ರಮೋಷನ್ ಅಂತ ಸ್ಟಾರ್ಟ್ ಮಾಡಿದ್ವಿ.
ಅಣ್ಣ, ನಾನು ಇಲ್ಲಿವರೆಗೂ ನೋಡಿರೋದು dhruva sarja ಅಂದ ತಕ್ಷಣ ಆ್ಯಕ್ಷನ್ ಪ್ರಿನ್ಸ್ ಅಂತಲೇ ಫೇಮಸ್ ಆಗಿದೆ, ಸಿಕ್ಕಾಪಟ್ಟೆ ಆ್ಯಕ್ಷನ್ಸ್ ಎಲ್ಲ ಇರುತ್ತೆ. ಸೊ ಈ ಫಿಲಮಲ್ಲಿ ನಾನು ಫಸ್ಟ್ ಟೈಮ್ ನೋಡಿದೆ ಒಂದು ಸಾಫ್ಟ್ ರೊಮ್ಯಾಂಟಿಕ್ ಸಾಂಗ್ ಬಂದ ತಕ್ಷಣ ಒಂದು ಎಲ್ಲರಿಗೂ ಒಂದು ಆಶ್ಚರ್ಯ ಆಯಿತು. ಸೊ ಧ್ರುವಣ್ಣನ ಹಿಂಗೆ ನೋಡಿದ್ವಿ ನಾವು ಅಂತ. ಸೊ ಆ ಸಾಂಗ್ ಬಗ್ಗೆ, ಆ ಸೀಕ್ವೆನ್ಸ್ ಬಗ್ಗೆ ಶೇರ್ ಮಾಡೋದಾದ್ರೆ.
ಯೂಶ್ವಲಿ ಲವ್ ಸಾಂಗ್ಸಲ್ಲೂ ರಿದಮ್ ಇರ್ತಿತ್ತು ನನ್ನದ್ರಲ್ಲಿ, because dance ಆಡಬೇಕು ಅಂತ.
ಹೌದು,
ಈ ಸಿನಿಮಾದಲ್ಲಿ ಒಂಚೂರು ಸೆಟಲ್ಡಾಗಿ ಮಾಡೋಣ, ಒಂಚೂರು ಇಂಟೆನ್ಸ್ ಲವ್ ತೋರ್ಸೋದಕ್ಕೆ ಕಂಪೋಸ್ ಮಾಡಿರೋವಂಥ ಸಾಂಗು ಸ್ವಲ್ಪ ಡಿವೈನಾಗಿ ಕಂಪೋಸ್ ಮಾಡಿದ್ದಾರೆ. ಸೊ ಅದರಲ್ಲಿ ನಾನು ಸುಮ್ಮನೆ ಚಲ್ಚಲಾಗಿ ಡ್ಯಾನ್ಸ್ ಮಾಡೋದು ಚೆನ್ನಾಗಿರಲ್ಲ ಅಂತ ಪ್ಲ್ಯಾನ್ ಮಾಡಿ ಮಾಡಿರೋವಂಥ ಸಾಂಗು ಜೀವ ನೀನೆ.
ಆ್ಯಕ್ಚುಲಿ ನೋಡಿದ ತಕ್ಷಣ ನಂಗೆ ಅನಿಸಿದ್ದು ಒಂದು, ಧ್ರುವಣ್ಣ ಇಷ್ಟು ಸಾಫ್ಟ್ ರೊಮ್ಯಾಂಟಿಕ್ಕಾಗಿ ಫಸ್ಟ್ ಟೈಮ್ ನಾವು ನೋಡಿದ್ದು ಅಂತ.
ಫಸ್ಟ್ ಟೈಮೇ ಮಾಡಿರೋದು ಅದಕ್ಕೆ.
ಅಲ್ಲ, ಅದೊಂಥರ ಎಲ್ಲರಿಗೂ ಶಾಕಿಂಗ್ ಕಡೆ ಒಂದು ಕಡೆ ಆಶ್ಚರ್ಯ. ಸೊ ಅದನ್ನ ನೋಡ್ಬಿಟ್ಟು ಮನೇಲಿ ಏನಂದ್ರು ಅಂತ.
ಮನೇಲಿ ಅದೇ ಖುಷಿಪಟ್ಟರು. ಅವ್ರಿಗೆ ಟ್ರಾನ್ಸಿಷನ್ ಶಾರ್ಟ್ಸ್ ಇಷ್ಟ ಆಯಿತು, ನಮ್ಮ ತಾಯಿಗೆ ಸಾಂಗ್ ತುಂಬ ಇಷ್ಟ ಆಯಿತು.
ಹೌದು,
ಎಸ್ಪೆಷಲಿ ಎಲ್ಲರೂ ಪ್ರೀ ವೆಡ್ಡಿಂಗ್ ಫೋಟೋಶೂಟಿಗೆಲ್ಲ ಯೂಸ್ ಮಾಡ್ತಾಯಿದ್ದಾರೆ ಸಾಂಗು.
ಹಾಂ,
ಸೊ ಅದನ್ನು ನೋಡ್ತಾ ಇರ್ತಾರೆ ಯೂಟ್ಯೂಬಲ್ಲಿ. ಸೊ ಯಾ, ಖುಷಿ ಆಯಿತು. ಒಳ್ಳೆ ರೆಸ್ಪಾನ್ಸ್ ಅನ್ನೋದು ನಮ್ಗೆ ಗೊತ್ತಾಯ್ತಲ್ಲ. ಮತ್ತು ಎಲ್ಲ ಕಡೆ ಟ್ರೆಂಡಿಂಗು ಇವತ್ತಿಗೂ ನಿಮಗೆ 17ನೇ 18ನೇ ಪ್ಲೇಸಲ್ಲಿದೆ ಇಂಡ್ಯಾದಲ್ಲಿ, ಮತ್ತು ತಮಿಳ್ನಾಡು ಅಲ್ಲಿ 2ನೇ ಪ್ಲೇಸು, ಆಂಧ್ರಲ್ಲಿ 7ನೇ ಪ್ಲೇಸು.
ಹೌದು.
ಸೊ ಹಿಂಗಿರೋದ್ರಿಂದ ವೆರಿ ಹ್ಯಾಪಿ ಫಾರ್ that.
ಜೊತೆಗೆ ಸಿನಿಮಾನ 12 ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ತಿರೋದು, ಇದೊಂದು ರೆಕಾರ್ಡ್. ಸೊ ಇಲ್ಲಿವರೆಗೂ ಕನ್ನಡ ಇಂಡಸ್ಟ್ರಿಲಿ, ಸ್ಯಾಂಡಲ್ವುಡ್ ಇಂಡಸ್ಟ್ರಿಲಿ ಇಲ್ಲಿ ಈ ಒಂದು ರೆಕಾರ್ಡ್ ಯಾರೂ ಮಾಡೋಕ್ಕಾಗಿಲ್ಲ. ಸೊ ಇಷ್ಟೆಲ್ಲ ಲ್ಯಾಂಗ್ವೇಜಲ್ಲಿ ಮಾಡಿದಾಗ ಧ್ರುವಣ್ಣಂಗೆ ಯಾರಾದರೂ ಈ ಲ್ಯಾಂಗ್ವೇಜಲ್ಲಿ ನೀವು ಡಬ್ಬಿಂಗ್ ಮಾಡ್ತೀರಾ ಅಂತ ಏನಾದ್ರು ಅಪ್ರೋಚ್ ಬಂದಿದ್ದು ಏನಾದ್ರು ಇದೆಯಾ, ಮಾಡಿದ್ರಾ?
ಇಲ್ಲ, ಹೆಂಗೆ ಮಾಡಲಿ ಬ್ರೋ, ಹೆಂಗೆ ನೀವು ಬೇರೆ ಲ್ಯಾಂಗ್ವೇಜಲ್ಲಿ ಚೈನೀಸಲ್ಲೆಲ್ಲ ಮಾತಾಡಿದ್ರೆ ಹೆಂಗೆ ಮಾತಾಡೋದು?
<laughs>
ಸೊ ಇಲ್ಲ, ಈ ಟೆಕ್ನಾಲಜಿ ಇದೆಯಲ್ಲ, AI ಎಲ್ಲ ಇದೆ.
ಅಲ್ಲ, ಇಂಡಿಯನ್ ಲ್ಯಾಂಗ್ವೇಜಲ್ಲಿ ಅವರು,
ಸೊ ಅದನ್ನು ಯೂಸ್ ಮಾಡಬೇಕಷ್ಟೆ.
ಏಕೆಂದರೆ ನಾವು ಬೇರೆ ಲ್ಯಾಂಗ್ವೇಜಲ್ಲಿ ಬೇರೆ ಲ್ಯಾಂಗ್ವೇಜ್ ಅವ್ರು ನೋಡ್ತಾರೆ ನಮ್ಮ ಸಿನಿಮಾ ಅಂದಾಗ, ನಿಮ್ಮ ಓನ್ ವಾಯ್ಸಲ್ಲಿ ಒಂದ್ಸಲಿ ಆ ಟಚ್ ಆಗಿಬಿಟ್ರೆ ಒಂದು ಕ್ಯಾರೆಕ್ಟರ್ ಗತ್ತೆ ಚೇಂಜ್ ಇರುತ್ತೆ.
ಇಲ್ಲ, ಟೆಕ್ನಾಲಜಿ ಇರೋದನ್ನ ಯೂಸ್ ಮಾಡ್ತೀವಲ್ಲ, ನಮ್ಮ ವಾಯ್ಸೇ ಇರುತ್ತೆ ನಿಮಗೆ ಫೈನಲಿ, ನಮ್ಮ ವಾಯ್ಸೇ ಇರುತ್ತೆ ಸಿನಿಮಾದಲ್ಲಿ.
ಹಾಂ. ಸೊ ಸಿನಿಮಾ ಡೈರೆಕ್ಷನ್ ಬಗ್ಗೆ ಬಂದರೆ AP Arjun ಅವರು ತುಂಬ ತಲೆ ಕೆಡಿಸ್ಕೊಂಡು ಒಂದು ಒಳ್ಳೆ ಆ್ಯಕ್ಷನ್ ಸಿನಿಮಾ ತೆಗೆದಿದ್ದಾರೆ. ಸೊ ಅವ್ರ ಜೊತೆ ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ಗೆ ಏನಾದ್ರು ಆ್ಯಡ್ ಆಯಿತಾ ಮತ್ತೆ?
Of course.
ಆಡಾಯ್ತು.
ಅಲ್ಲ, ಏನು ಅನಿಸುತ್ತೆ ಫೀಲ್ ಅವ್ರ ಜೊತೆ ಡೈರೆಕ್ಷನ್ ಮಾಡಿದ್ದು ಹೆಂಗೆ ಫೀಲ್ ಏನು?
ಹಾಂ, ಖುಷಿ ಆಯಿತು ಬ್ರೋ. ತುಂಬ ವರ್ಷ ಆದಮೇಲೆ ಒಟ್ಟಿಗೆ ಸಿನಿಮಾ ಮಾಡ್ತಾಯಿದ್ದೀವಿ, ಖುಷಿ ಆಯಿತು ಬ್ರೋ.
ಸೊ ಜೊತೆಗೆ ಇನ್ನೊಂದು ಆ್ಯಡ್ ಆಗಿದ್ದು ಏನಂತಂದರೆ ಸಿನಿಮಾದಲ್ಲಿ heroine character. So heroine character ಈಗ ನಮಗೆ ಸಡನ್ನಾಗಿ ಹೆಂಗಾಯ್ತು ಅಂದರೆ, ಆ್ಯಕ್ಷನ್ ಟ್ರೈಲರ್ ನೋಡಿದ್ವಿ, ಟೀಸರ್ ನೋಡಿದ್ವಿ, ಸಡನ್ನಾಗಿ ಒಂದು ಒಳ್ಳೆ ರೊಮ್ಯಾಂಟಿಕ್ ಸಾಂಗು. ಸೊ ಹೀರೋಯಿನ್ ಜೊತೆ ಆ್ಯಕ್ಟ್ ಮಾಡಿದ ಎಕ್ಸ್ಪೀರಿಯೆನ್ಸು, ಸಾಂಗ್ ಎಕ್ಸ್ಪೀರಿಯೆನ್ಸು.
ಅಲ್ಲ, ಸೊ ಟೀಸರಲ್ಲೂ ಆ್ಯಕ್ಷನ್ ಬಿಟ್ಟಿದ್ವಿ, ಟ್ರೈಲರಲ್ಲೂ ಆ್ಯಕ್ಷನ್, ಬರೀ ಆ್ಯಕ್ಷನ್ ಆ್ಯಕ್ಷನ್ನು ಅಂತ ಎಲ್ಲ ಕೇಳಬೇಕಾದ್ರೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ ಲವ್ ಆ್ಯಂಗಲಲ್ಲೂ ಈ ಸಿನಿಮಾ ಇದೆ ಅಂತ.
ಹೌದು.
ಸೊ ಅದೊಂದು ತೋರಿಸೋಣ ಅಂದ್ಕೊಂಡು ಲವ್ ಆ್ಯಂಗಲಲ್ಲಿರೋ ಒಂದು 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 ಝಲಕ್ ಅಷ್ಟೇ ಅದು.
ಈಗ ಸಿಕ್ಕಾಪಟ್ಟೆ ಕಂಟ್ರಿಗಳಲ್ಲಿ ಸಿನಿಮಾ ಶೂಟ್ ಆಗಿದೆ. ಸೊ ಯಾವ್ದು ಕಂಟ್ರಿಲಿ ತುಂಬ ಈಸಿ ಅನ್ನಿಸ್ತು ಅಥವಾ ಯಾವ ಕಂಟ್ರಿಲಿ ತುಂಬ ಕಷ್ಟ ಅನ್ನಿಸ್ತು?
ರಿಲೀಸ್ ಆಗೋಗ್ಲಿ ಬ್ರೋ, ಅದನ್ನು ಹೇಳಿದ್ರೆ ರಿವೀಲ್ ಆಗೋಗುತ್ತೆ. ರಿಲೀಸ್ ಆಗೋಗ್ಲಿ,
ಅಲ್ಲ, ಸುಮ್ಮನೆ ಎಕ್ಸ್ಪೀರಿಯನ್ಸ್ ಅಷ್ಟೇ. ಅಂದರೆ ಯಾವ್ದಾದ್ರು ಕಂಟ್ರಿಲಿ ತುಂಬ ಡಿಫಿಕಲ್ಟಿ ಇದ್ದಿದ್ದು ಅಥವಾ ವೆದರ್.
ರಿಲೀಸ್ ಆಗೋಗ್ಲಿ, ನಿಮ್ಗೆ ಸರ್ಪ್ರೈಸ್ ಇದೆ, ರಿಲೀಸ್ ಆಗೋಗ್ಲಿ.
ಜೊತೆಗಣ ಸಿನಿಮಾ ಪ್ರಮೋಷನ್ಸು ತುಂಬ ಚೆನ್ನಾಗಿ ನಡೀತದೆ. ಈಗ ಹೇಳಿದ್ರಿ ನೀವು ಈ ಜಾಗದಿಂದ ಸ್ಟಾರ್ಟ್ ಮಾಡಿರೋದು ಅಂತ. ಜೊತೆಗೆ ಚಿರೋಣನ ಆಶೀರ್ವಾದ ಇದೆ, ಆಂಜನೇಯ ಆಶೀರ್ವಾದ ಇದೆ. ಸೊ ಸಿನಿಮಾ ಅಗ್ರೆಸಿವ್ ಆಗಿ ಪ್ರಮೋಷನ್ ಸ್ಟಾರ್ಟ್ ಆದರೆ ಸಿನಿಮಾನೂ ಅಷ್ಟೇ ಅಗ್ರೆಸಿವ್ ಆಗಿ ಹಿಟ್ಟಾಗಲಿ ಅಂತ ನಾವು ಕೂಡ ಕೇಳ್ಕೊತೀವಿ. ಸೊ ನೀವು ನಿಮ್ಮ VIPಗಳಿಗೆ ಏನು ಹೇಳ್ತೀರಾ
ನನ್ನ VIPಗಳಿಗೆ I love you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲ, ಅಕ್ಟೋಬರ್ 11ನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಾಯಿದೆ. ದಯವಿಟ್ಟು ಎಲ್ಲರೂ ಕುಟುಂಬದ ಸಮೇತ ಹೋಗಿ ಸಿನಿಮಾ ನೋಡಿ. ಯಾಕೆಂದರೆ ಅವತ್ತು ಗೌರ್ಮೆಂಟ್ ಹಾಲಿಡೇ ಶುಕ್ರವಾರ. ಸಿನಿಮಾನ ಫುಲ್ಲು ಎಲ್ಲರೂ ಹೋಗಿ ನೋಡಿ ಆಶೀರ್ವಾದ ಮಾಡಿ. Definitely it will be worth watching ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಣ್ಣ? ಜೊತೆಗೆ ಚಿಕ್ಕದಾಗಿ ಒಂದು ಆರೇ ಆರು ಪ್ರಶ್ನೆ, ಮಾರ್ಟಿನ್ ಜಡ್ಜ್ಮೆಂಟ್ ಅಂತ.
ಹಾಂ,
ಸೊ ನೀವೇನು ಜಡ್ಜ್ಮೆಂಟ್ ಕೊಡೋದಕ್ಕೆ ಇಷ್ಟಪಡ್ತೀರಾ ಇದಕ್ಕೆ, ಅಥವಾ ಪನಿಷ್ಮೆಂಟ್ ಥರ ಏನಾದ್ರು ಕೊಡೋಕ್ಕೆ ಇಷ್ಟಪಡ್ತೀರಾ? ಅಂದರೆ ಪೈರಸಿ ಮಾಡೋರಿಗೆ ಏನು ಪನಿಷ್ಮೆಂಟ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಅಯ್ಯೋ, ಏನಕ್ಕೆ ಪನಿಷ್ಮೆಂಟ್ ಕೊಡಲಿ ಬ್ರೋ? ಅದಕ್ಕೆ ಅಂತಲೇ ಪನಿಷ್ಮೆಂಟ್ ಕೊಡೋಕ್ಕೆ ಅಂತಲೇ ಇಲಾಖೆನೇ ಇದೆ. ಸೊ ಅವ್ರು ಕೊಡ್ಬೇಕು, ಅವ್ರ ಕೆಲಸ ನಾನು ಯಾಕೆ ಹಿಂಗೆ ಮಾಡಲಿ?
ಅಂದರೆ ನಾವು ಹೆಂಗೆ ಮಾಡಿದ್ರು, ಎಷ್ಟೇ ಸ್ಟ್ರಿಕ್ಟ್ ಮಾಡಿದ್ರು, ಇವತ್ತು ಸಿನಿಮಾ ರಿಲೀಸ್ ಆಯಿತಾ ಸಾಯಂಕಾಲ ಅದು ಯಾವುದೋ ಟೆಲಿಗ್ರಾಮಲ್ಲೋ ಮತ್ತೊಂದು ವೆಬ್ಸೈಟಲ್ಲೋ ಬಂದ್ಬಿಡುತ್ತೆ.
ಅದು ಬರಲಿ ಬಿಡಿ ಬ್ರೋ, ಇನ್ನೇನು ಬಂದು ಬರುತ್ತೆ ಅಂದಮೇಲೆ ಏನು ಮಾಡೋದು?
ಜೊತೆಗಣ ನಮ್ಮ ಬೆಂಗಳೂರಲ್ಲೇ ಇದ್ಕೊಂಡು ನಮ್ಮ ಬೆಂಗಳೂರು ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಅಥವಾ ಈಗ ಹೀನಾಯವಾಗಿ ಮಾತಾಡೋದು, ನೆಗೆಟಿವ್ಸ್ ಮಾತಾಡೋದು, ಅಂಥವ್ರಿಗೆ ಏನು ಪನಿಷ್ಮೆಂಟ್ ಕೊಡಬೇಕು ಅಂತ ಅನ್ಸುತ್ತೆ?
ಜಸ್ಟ್ ಗೆಟ್ ಔಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ
Get out get lost.
ಅಷ್ಟೇ.
ಜೊತೆಗಣ ಜೊತೆಲೇ ಇದ್ಕೊಂಡು ಬೆನ್ನಿಗೆ ಚೂರಿ ಅಂತ ಹಾಕುವಂಥವ್ರಿಗೆ
ನಯವಂಚಕರು ಅಂತೀರಿ,
ಏನಾದ್ರು ಪನಿಷ್ಮೆಂಟ್ ಕೊಡಬೇಕು ಅಂತ ಅನ್ಸಿದ್ರೆ?
ಪನಿಷ್ಮೆಂಟ್ ಕೊಡ್ಬೇಕಂತಾರ ಮಾತಾಡೋದು ನಿಲ್ಲಿಸ್ಬೇಕು ಅನ್ನಿಸ್ತದೆ ಅಷ್ಟೆ.
ಅಂಥವ್ರನ್ನ ಅವಾಯ್ಡ್ ಮಾಡೋದು ಬೆಸ್ಟ್ ಅನ್ಸುತ್ತೆ.
ಬೆಸ್ಟ್.
ಸೊ ರೇಪಿಸ್ಟ್ಗಳಿಗೆ
ಕ್ಯಾಮ್ರಾ ಇದೆ ಬ್ರೋ, ನಾನು ಹೇಳಿದ್ರೆ ತುಂಬ ಮಕ್ಕಳೆಲ್ಲ ನೋಡ್ತಾ ಇರ್ತಾರೆ, ಅವ್ರ ಬಗ್ಗೆ ಸೆಟ್ಲ್ಡಾಗೂ ಹೇಳೋಕ್ಕೆ ಬರಲ್ಲ ಬಾಯಿಗೆ. ಆ್ಯಂಡ್ ಅದನ್ನು ಆ ಪದಗಳು ಹೇಳಿದ್ರೆ ನಿಮಗೆ ಬೇಜಾರಾಗತ್ತೆ. ನೆಕ್ಸ್ಟ್ ಕ್ವಶನ್ ಕೇಳ್ಬಿಡಿ.
ಅಲ್ಲ, ಏಕೆಂದರೆ
ಇಲ್ಲ, ಬ್ರೂಟಲ್ಲಾಗಿ ಅವ್ರನ್ನ ಜೀವಂತವಾಗಿ ಸುಟ್ಟಾಕಬೇಕು ಆ್ಯಕ್ಚುಲಿ ನನ್ನನ್ನು ಕೇಳಿದ್ರೆ.
ಅಷ್ಟೇ. ಜೊತೆಗಣ ಈಗ ನಂಬಿಸಿ ಮೋಸ ಮಾಡೋರು ಪಕ್ಕದಲ್ಲೇ ಇರ್ತಾರೆ, ಅವ್ರುಗಳೇ ಅದೇ
ಅದೇ ಜಸ್ಟ್ ಇಗ್ನೋರ್ ದೆಮ್ ಅಷ್ಟೆ.
ಜಸ್ಟ್ ಇಗ್ನೋರ್ ದೆಮ್ ಅಷ್ಟೇ. ಓಕೆ ಅಣ್ಣ, thank you so much. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಕೆಲವೊಂದಿಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂಡ್ರಿ, ಮತ್ತೊಂದಷ್ಟು ವಿಷಯಗಳು ನೀವು ಹೇಳ್ದಂಗೆ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಅಂತ ಹೇಳಿದ್ರಿ. ಸೊ ದಯವಿಟ್ಟು ವೀಕ್ಷಕರು ಅದನ್ನು ಕೂಡ ಸಿನಿಮಾ ನೋಡ್ಬಿಟ್ಟು ನೀವು ತಿಳ್ಕೊಳ್ಳಿ, ನಮ್ಮ ಇಂಟರ್ವ್ಯೂದಲ್ಲಿ ಗೊತ್ತಾಗದೇ ಇರೋದು. So thank you so much ಅಣ್ಣ, cinema ಚೆನ್ನಾಗಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ.
Thank you, thank you so much bro. ಮನೆಯವ್ರಿಗೆಲ್ಲ ಹಾಯ್ ಅಂದೆ ಅಂತ ಹೇಳಿ, ಫ್ಯಾಮಿಲಿಗೆಲ್ಲ ಕೇಳಿದೆ.
ಖಂಡಿತ ಖಂಡಿತ ಅಣ್ಣ, ಖಂಡಿತ. ನಾನು ಹೇಳ್ದಲ್ಲ ಸ್ಟಾರ್ಟಿಂಗ್ ಇಂಟರ್ವ್ಯೂ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೇ ಹೇಳ್ದೆ, ಇಲ್ಲಿಗೆ ಬರ್ತಾ ಇದ್ದೀನಿ ಅಂದ ತಕ್ಷಣ ಚಿರುವಣ್ಣನ ಆಶೀರ್ವಾದ ಇರುತ್ತೆ, ಇಂಟರ್ವ್ಯೂ ಚೆನ್ನಾಗಾಗುತ್ತೆ ಅಂತ ಹೋಗು ಅಂತ ಕಳಿಸ್ಕೊಟ್ರು ಮನೇಲೂ ಕೂಡ.
Thank you, thank you.
ನನಗೆ ಅದೇ ಒಂದು ಖುಷಿ.
ಮನೆಯವ್ರಿಗೆಲ್ಲ ಅದಕ್ಕೇ ಕೇಳಿದೆ ಅಂತ ಹೇಳಿ ನನ್ನ ರಿಗಾರ್ಡ್ಸ್ ತಿಳಿಸಿ.
Thank you, thanks, thank you ಅಣ್ಣ.
It means a lot. Thank you so much.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಾರ್ಟಿನ್ ಸಿನಿಮಾದ ಬಗ್ಗೆ ಒಂದು ಚಿಕ್ಕ ಮಾತುಕತೆ. ದಯವಿಟ್ಟು ಎಲ್ಲರೂ ಕೂಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ, ಕನ್ನಡ ಸಿನಿಮಾಗಳನ್ನು ಕನ್ನಡ ಥಿಯೇಟರ್ಗಳಲ್ಲಿ ನೋಡಿ. ಜೊತೆಗೆ ನೀವು ಸಿನಿಮಾ ಮಂದಿರಗಳಿಗೆ ಬಂದರೆ ಸಿನಿಮಾಗಳು ಸಿನಿಮಾ ಮಂದಿರಗಳಿಗೆ ಬರ್ತವೆ ಅಂತ ಕೇಳ್ಕೊಳ್ತೀನಿ. Thank you so much.